Hello everyone, welcome our education channel We Learn Together. ಈ ಒಂದು ವಿಡಿಯೋಸ್ಗಳು ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳ ಜಿಲ್ಲಾ ದರ್ಶನವನ್ನು ಮಾಡ್ತಾ ಹೋಗುವಂಥದ್ದು. ಅಂದರೆ ಒಂದು ಜಿಲ್ಲೆ, ಆ ಜಿಲ್ಲೆಯ ಪ್ರಮುಖ ಅಂಶಗಳು ಅಥವಾ ಆ ಜಿಲ್ಲೆಯಲ್ಲಿರುವಂತಹ ಪ್ರಮುಖ ಐತಿಹಾಸಿಕ ಪ್ರದೇಶಗಳಾಗಿರ್ಬೋದು, ಪ್ರವಾಸಿ ತಾಣಗಳಾಗಿರ್ಬೋದು ಅಥವಾ ಆ ಜಿಲ್ಲೆಯ ವೈಶಿಷ್ಟ್ಯತೆಗಳಾಗಿರ್ಬೋದು, ಇವುಗಳನ್ನೆಲ್ಲ ಸೇರಿ ಒಂದು ಹೋಲ್ ಆಗಿ ಇರುವಂಥ ಒಂದು ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಇದು ಏನು ಯಾರೊಂದು ಜಿಲ್ಲೆಯ ಬಗ್ಗೆ ತಿಳಿದುಕೊಳ್ಳಿಕ್ಕೆ ಯಾರೆಲ್ಲ ಆಸಕ್ತರಾಗಿದ್ದಾರೋ ಅವರಿಗೂ ಒಂದು ಸೋರ್ಸ್ ಥರ ಆಗತ್ತೆ. ಅದರ ಜೊತೆಯಲ್ಲಿ ಟೀಚರ್ಸ್ಗಳಿಗಾಗಿರ್ಬೋದು ಅಥವಾ ಸ್ಟೂಡೆಂಟ್ಸ್ಗಳಿಗಾಗಿರ್ಬೋದು ಪ್ರಾಜೆಕ್ಟ್ಗಳನ್ನು ಮಾಡಲಿಕ್ಕೆ ಅಥವಾ ಟೀಚರ್ಸ್ಗಳಿಗೆ ಅಥವಾ ಮಕ್ಕಳಿಗೆ ಆ ಒಂದು ಪ್ರದೇಶದ ಐತಿಹಾಸಿಕ ಮಹತ್ವವನ್ನು ತಿಳಿಸ್ಲಿಕ್ಕೆ, ಇವೆಲ್ಲದಕ್ಕೂ ಸಹ ಈ ವಿಡಿಯೋಸ್ಗಳು ಹೆಲ್ಪ್ಫುಲ್ ಆಗುತ್ತೆ. ನೀವು ಸಹ ಈ ತರಹದ ಪ್ರಾಜೆಕ್ಟ್ಗಳನ್ನು ಮಾಡಿ ನಿಮ್ಮ ಮಕ್ಕಳಿಗೆ ನೀಡೋದ್ರಿಂದ ಅಥವಾ ಮಕ್ಕಳಾದಂಥವರು ತಮ್ಮ ಪ್ರಾಜೆಕ್ಟ್ಗಳನ್ನು ಮಾಡೋದ್ರಿಂದ ಆ ಒಂದು ವಿಷಯದ ನಾಲೆಜ್ ಸಹ ಅವರಿಗೆ ಸಿಗುತ್ತೆ. ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಫಸ್ಟ್ ಈ ಒಂದು ವಿಡಿಯೋದಲ್ಲಿ ನಾವು ಬೆಳಗಾವಿ ಜಿಲ್ಲೆಯ ಬಗ್ಗೆ, ಬೆಳಗಾವಿ ಜಿಲ್ಲೆಯ ವೈಶಿಷ್ಟ್ಯತೆಗಳೇನಾಗಿರ್ಬೋದು, ಬೆಳಗಾವಿಗೆ ಆ ಹೆಸರು ಬರಲಿಕ್ಕೆ ಕಾರಣ ಏನಾಗಿರ್ಬೋದು, ಹಾಗೆ ಅಲ್ಲಿನ ಕೆಲವೊಂದಿಷ್ಟು ಪ್ರಮುಖ ಪ್ರದೇಶಗಳ ಬಗ್ಗೆ, ಇವುಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ನೋಡ್ತಾ ಹೋಗೋಣ. ಇವಿಷ್ಟೇ ಪ್ರದೇಶಗಳು ಈ ಒಂದು ಜಿಲ್ಲೆಯಲ್ಲಿ ಇದೆಯಾ ಅಂತ ಕೇಳಿದ್ರೆ ಇವುಗಳಿಗಿಂತ ಬಹಳಷ್ಟು ಹೆಚ್ಚಾದ ಪ್ರೇಕ್ಷಣೀಯ ಸ್ಥಳಗಳನ್ನು ನಾವು ಹುಡುಕ್ಬೋದು. ಆದರೆ ಕೆಲವೊಂದಿಷ್ಟು ಇಂಪಾರ್ಟೆಂಟಾಗಿ ಎಲ್ರಿಗೂ ಯೂಸ್ಫುಲ್ ಆಗುವಂಥ ಇರುವಂಥ ಒಂದಿಷ್ಟು ಪ್ರದೇಶಗಳನ್ನು ಈ ಒಂದು ವಿಡಿಯೋದಲ್ಲಿ ಹಂಚ್ಕೊಳ್ತಾ ಇರುವಂಥದ್ದು. ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ We Learn Together Education ಚಾನಲನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ ಒತ್ತೋ ಮೂಲಕ ನಮಗೆ ನೋಟಿಫೈ ಆಗಿರಿ. ಈ ಫಸ್ಟ್ ಇದರಲ್ಲಿ ನಾವು ಬೆಳಗಾವಿ, ನಮ್ಮ ಬೆಳಗಾವಿ ಅಂತ ಹೆಡ್ಡಿಂಗ್ ಕೊಟ್ಟು ಬೆಳಗಾವಿ ಜಿಲ್ಲೆಯ ಒಂದು ದರ್ಶನವನ್ನು ನಾವು ಮಾಡ್ತಾ ಹೋಗೋಣ. ನೆಕ್ಸ್ಟ್ ಇದೇ ರೀತಿಯಾಗಿ ನಮ್ಮ 31 ಜಿಲ್ಲೆಗಳೇನಿದ್ದಾವೆ ಅವುಗಳ ಬಗ್ಗೆ ನಾವು ವಿವರಣೆಗಳನ್ನು ಮುಂದಿನ ದಿನಗಳಲ್ಲಿ ನೋಡ್ತಾ ಹೋಗೋಣ. ಫಸ್ಟ್ ಇರುವಂಥದ್ದು ಬೆಳಗಾವಿ. ಬೆಳಗಾವಿ ಜಿಲ್ಲೆಯ ಒಂದು ಮ್ಯಾಪ್ ಇದೆ. ಇಲ್ಲಿ ಯಾವೆಲ್ಲ ತಾಲೂಕುಗಳಿದ್ದಾವೆ ಅನ್ನೋದನ್ನು ನಾವು ನೋಡ್ತಾ ಹೋದರೆ ಅಥಣಿ, ನಿಪ್ಪಾಣಿ, ಚಿಕ್ಕೋಡಿ, ರಾಯಬಾಗ್, ಮೂಡಲಗಿ, ಗೋಕಾಕ್, ಹುಕ್ಕೇರಿ, ಬೆಳಗಾವಿ, ಬೈಲಹೊಂಗಲ್, ಸೌದತ್ತಿ, ರಾಮದುರ್ಗ, ಕಿತ್ತೂರು, ಖಾನಾಪುರ, ಒಟ್ಟು 15 ತಾಲೂಕುಗಳನ್ನು ಬೆಳಗಾವಿ ಜಿಲ್ಲೆ ಒಳಗೊಂಡಿರುವಂಥದ್ದು. ನೆಕ್ಸ್ಟ್ ಬೆಳಗಾವಿ ಇದು ಉತ್ತರ ಕರ್ನಾಟಕದ ಒಂದು ವಿಭಾಗೀಯ ಕೇಂದ್ರ ಆಗಿದೆ. ಈ ಬೆಳಗಾವಿ ಪಟ್ಟಣದ ಮೂಲ ಹೆಸರನ್ನ ವೇಣುಗ್ರಾಮ ಅಂತ ಹೇಳಿ ಕರಿತಾ ಇದ್ರು. ವೇಣುಗ್ರಾಮ ಅಂತಂದ್ರೆ ಬಿದಿರು ಗ್ರಾಮ, ಅಂದರೆ ಬಿದಿರನ್ನ ಹೆಚ್ಚಾಗಿ ಬೆಳೀತಿದ್ದಂತಹ ಗ್ರಾಮ ಅಂತ ಆಗಿತ್ತು. ಆದರೆ ಈಗಿರುವ ಹೆಸರು ಬಂದಿದ್ದು ಬೆಳ್ಳಗೆ ಪ್ಲಸ್ ಆವಿ, ಎಂದರೆ ಇಲ್ಲಿನ ವಾತಾವರಣದಲ್ಲಿ ಬೆಳಗಿನ ಜಾವದಲ್ಲಿ ಮಂಜು ಹೆಚ್ಚಾಗಿ ಬೀಳ್ತಾ ಇರೋದ್ರಿಂದ ಈ ಒಂದು ಪ್ರದೇಶಕ್ಕೆ ವೇಣುಗ್ರಾಮ ಹೇಳುವಂಥದ್ದು ಬೆಳಗಾವಿ ಅಂತ ಹೇಳಿ ಆಯಿತು.
ನೆಕ್ಸ್ಟ್, ವಿಸ್ತೀರ್ಣದಲ್ಲಿ ಕರ್ನಾಟಕದ ಮೊದಲನೇ ದೊಡ್ಡ ಜಿಲ್ಲೆ ಇದಾಗಿದೆ. ವಿಸ್ತೀರ್ಣದಲ್ಲಿ ಕರ್ನಾಟಕದಲ್ಲಿ ಅತಿ ದೊಡ್ಡ ಜಿಲ್ಲೆ ಇದಾಗಿದೆ. ಜನಸಂಖ್ಯೆಗೆ ಹೋಲಿಸಿದಾಗ ಬೆಂಗಳೂರು ನಗರದ ನಂತರ ಎರಡನೇ ದೊಡ್ಡದಾಗಿದೆ. ಬೆಳಗಾವಿ ಜಿಲ್ಲೆ ಪಶ್ಚಿಮ ಮತ್ತು ಉತ್ತರದಲ್ಲಿ ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರ್ ಮತ್ತು ಸಾಂಗ್ಲಿ ಜಿಲ್ಲೆಯಿಂದ ಸುತ್ತುವರೆದಿದೆ. ಉತ್ತರ ಮತ್ತು ಪಶ್ಚಿಮದಲ್ಲಿ. ಈಶಾನ್ಯದಲ್ಲಿ ವಿಜಯಪುರ ಜಿಲ್ಲೆ ಇದ್ದರೆ, ಪೂರ್ವದಲ್ಲಿ ಬಾಗಲಕೋಟೆ ಜಿಲ್ಲೆ ಇದೆ, ಆಗ್ನೇಯದಲ್ಲಿ ಗದಗ್ ಜಿಲ್ಲೆ ಇದೆ, ದಕ್ಷಿಣದಲ್ಲಿ ಧಾರವಾಡ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳಿದ್ದರೆ, ನೈಋತ್ಯದಲ್ಲಿ ಗೋವಾ ರಾಜ್ಯ ಇದೆ. ಇವು ಬೆಳಗಾವಿ ಜಿಲ್ಲೆಯನ್ನು ಸುತ್ತುವರೆದಿರುವಂತಹ ಕೆಲವೊಂದಿಷ್ಟು ಜಿಲ್ಲೆಗಳು ಹಾಗೂ ರಾಜ್ಯಗಳ ಪರಿಚಯ ಆಯಿತು. ನೆಕ್ಸ್ಟ್, ಕೆಲವೊಂದಿಷ್ಟು ವಿಶೇಷತೆಗಳಿರುತ್ತೆ. ಯಾವುದೇ ಒಂದು ಜಿಲ್ಲೆ ಅಂತ ತಗೊಂಡ್ರು ಯಾವುದೋ ಒಂದು ವಿಷಯಕ್ಕೆ ಫೇಮಸ್ ಆಗಿರುತ್ತೆ. ಅಂತಹ ಜಿಲ್ಲೆಯ ವಿಶೇಷತೆಗಳನ್ನು ನಾವೀಗ ನೋಡ್ತಾ ಹೋದರೆ, ವಿಸ್ತೀರ್ಣದಲ್ಲಿ ಕರ್ನಾಟಕದ ಅತ್ಯಂತ ದೊಡ್ಡ ಜಿಲ್ಲೆಯಾಗಿದೆ ಬೆಳಗಾವಿ. ಹಾಗೆ 1927ರ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಮಹಾತ್ಮ ಗಾಂಧೀಜಿ ವಹಿಸಿದ್ರು. ಯಾಕಿದು ಇಂಪಾರ್ಟೆಂಟು ಅಂದರೆ, ಮಹಾತ್ಮ ಗಾಂಧೀಜಿಯವರು ವಹಿಸಿದಂತಹ ಒಂದೇ ಒಂದು ಕಾಂಗ್ರೆಸ್ ಅಧಿವೇಶನ ಇದಾಗಿತ್ತು. ಅದು ಸಹ ನಮ್ಮ ಕರ್ನಾಟಕದ ಬೆಳಗಾವಿಯಲ್ಲಿ ನಡೆದಿತ್ತು. ಬೆಳಗಾವಿ ಜಿಲ್ಲೆಯನ್ನು ಕಾಲ್ದಳದ ತೊಟ್ಟಿಲು ಅಂತ ಹೇಳಿ ಕರೀತಾರೆ. ಬೆಳಗಾವಿ ಜಿಲ್ಲೆಯಲ್ಲಿರುವ ಗೋಕಾಕ್ ಜಲಪಾತವನ್ನು ಕರ್ನಾಟಕದ ನಯಾಗರ ಎಂದು ಕರೆಯಲಾಗುತ್ತೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಬ್ಬು ಬೆಳೆಯುವಂತಹ ಜಿಲ್ಲೆ ಬೆಳಗಾವಿಯಾಗಿದೆ. ಹಾಗೆಯೇ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕು ತಂಬಾಕು ಬೆಳೆಗೆ ಹೆಚ್ಚು ಹೆಸರುವಾಸಿಯಾದಂತಹ ಒಂದು ಪ್ರದೇಶ ಆಗಿದೆ. ಹಾಗೆ ಬೆಳಗಾವಿ ಜಿಲ್ಲೆಯಲ್ಲಿ ಎರಡನೇ ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನ 2011ರಲ್ಲಿ ನಡೆಯಿತು. ಹಿಡ್ಕಲ್ ಅಣೆಕಟ್ಟಿನ ಇನ್ನೊಂದು ಹೆಸರು ರಾಜ ಲಖಮಗೌಡ ಅಣೆಕಟ್ಟು. ಹಿಡ್ಕಲ್ ಅಣೆಕಟ್ಟು ಘಟಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಿಸಿದಂಥ ಈ ಅಣೆಕಟ್ಟಿನ ಇನ್ನೊಂದು ಹೆಸರೇನಿದೆ? ರಾಜ ಲಖಮಗೌಡ ಅಣೆಕಟ್ಟು. ದೇಶದಲ್ಲಿ ಅತಿ ಎತ್ತರದ ಧ್ವಜಸ್ತಂಭ ಬೆಳಗಾವಿಯಲ್ಲಿದೆ. ಅದು 110 ಮೀಟರ್ ಎತ್ತರ ಆಗಿದೆ. ಬೆಳಗಾವಿಯಲ್ಲಿ ಮಲಪ್ರಭಾ ನದಿಗೆ ರೇಣುಕಾಸಾಗರ ಅಥವಾ ನವಿಲುತೀರ್ಥ ಅಥವಾ ಇಂದಿರಾ ಗಾಂಧಿ ಡ್ಯಾಮ್ ಈ ಒಂದು ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಇದು ಕರ್ನಾಟಕದ ಅತಿ ಚಿಕ್ಕ ಅಣೆಕಟ್ಟು, ಅಂದರೆ 4 ಗೇಟ್ಗಳನ್ನು ಮಾತ್ರ ಇದು ಹೊಂದಿದೆ ಅಂತ. ನೆಕ್ಸ್ಟ್, ಸವದತ್ತಿಯ ಮೊದಲ ಹೆಸರು ಸುಗಂಧವರ್ತಿ. ರಾಯಬಾಗ್ ಇದರ ಮೊದಲ ಹೆಸರು ಬಾಗಿ ಅಥವಾ ರಾಯಬಾಗಿ. ಗೋಕಾಕ್ದ ಮೊದಲ ಹೆಸರು ಗೋಕಾಗೆ ಅಥವಾ ಗೋಕಾವಿ. ಹುಕ್ಕೇರಿಯ ಮೊದಲ ಹೆಸರು ಹೂವಿನ ಕೇರಿ. ರಾಮದುರ್ಗ ಇದರ ಮೊದಲ ಹೆಸರು ರಾಯನ ದುರ್ಗ. ಚಿಕ್ಕ ಕೋಡಿಯ ಅಥವಾ ಹಳ್ಳದ ದಂಡೆಯ ಮೇಲೆ ಬೆಳೆದು ಬಂದ ಪಟ್ಟಣವೇ ಚಿಕ್ಕೋಡಿಯಾಗಿದೆ. ಕರ್ನಾಟಕ ರಾಜ್ಯದ ಏಕೈಕ ಗಂಡು ಹೊಳೆ ಅಂತ ಕರೆಯುವಂಥದ್ದು ಮಾರ್ಕಂಡೇಯ ನದಿಯನ್ನ. ಬೆಳಗಾವಿ ಕುಂದಾಕ್ಕೂ ಗೋಕಾಕ್ ಕರದಂಟಿಗೂ ಪ್ರಸಿದ್ಧಿಯನ್ನ ಪಡೆದಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಸುವರ್ಣಸೌಧ ಎಂಬ ಕಟ್ಟಡ ಇದೆ. ಇದರ ಶಿಲ್ಪಿ ಕೆ ಉದಯ್.
ನೆಕ್ಸ್ಟ್ ಏನಿದೆ, ಬೆಳಗಾವಿಯ ಬೈಲಹೊಂಗಲದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮಳ ಸಮಾಧಿ ಇದೆ ಹಾಗೂ ನಂದಗಡದಲ್ಲಿ ಸಂಗೊಳ್ಳಿ ರಾಯಣ್ಣನ ಸಮಾಧಿ ಇದೆ. ಜ್ಞಾನಪೀಠ ಪ್ರಶಸ್ತಿ ವಿಜೇತ ಚಂದ್ರಶೇಖರ್ ಕಂಬಾರ್ ಅವರು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿಗೆ ಸೇರಿದಂಥವರಾಗಿದ್ದಾರೆ. ಇದು ಜಿಲ್ಲೆಯ ಕೆಲವೊಂದಿಷ್ಟು ಪ್ರಮುಖ ವೈಶಿಷ್ಟ್ಯತೆಗಳಾಗಿದ್ದಾವೆ. ನೆಕ್ಸ್ಟ್ ನೋಡ್ತಾ ಹೋದರೆ ಈ ಫೋಟೋ ಇರುವಂಥದ್ದು ಇದು ಮಹಾಲಿಂಗೇಶ್ವರ ದೇವಸ್ಥಾನ, ಗೋಕಾಕ್ ಜಲಪಾತ. ಗೋಕಾಕ್ ಜಲಪಾತದ ಪಕ್ಕದಲ್ಲಿ ಇರುವಂತಹ ಒಂದು ದೇವಸ್ಥಾನ. ಇದರ ಬಗ್ಗೆ ಡೀಟೇಲ್ಸ್ ಏನಿದೆ ಅನ್ನೋದನ್ನು ನೋಡಿದ್ರೆ, ಭಗವಾನ್ ಶಿವನಿಗೆ ಸಮರ್ಪಿತವಾದ 11ನೇ ಶತಮಾನದಲ್ಲಿರುವಂತಹ ಒಂದು ಹಿಂದೂ ದೇವಾಲಯ ಇದಾಗಿದೆ. ಗೋಕಾಕ್ ನಗರದಿಂದ 6.5 ಕಿಲೋಮೀಟರ್ ದೂರದಲ್ಲಿರುವ ಗೋಕಾಕ್ ಜಲಪಾತದ ಬಳಿ ಈ ಒಂದು ದೇವಸ್ಥಾನ ಇದೆ. ಇದನ್ನ ಕಲ್ಯಾಣಿ ಚಾಲುಕ್ಯ ಶೈಲಿಯಲ್ಲಿ ನಿರ್ಮಾಣವನ್ನ ಮಾಡಲಾಗಿದೆ. ದೇವಾಲಯದ ಒಳಭಾಗದಲ್ಲಿ ಕಂಡುಬಂದಿರುವ ಹಳೆಯ ಶಾಸನದಲ್ಲಿ ಈ ದೇವಾಲಯಕ್ಕೆ ತಾರಕೇಶ್ವರ ದೇವಾಲಯ ಎಂದು ಕರೆಯಲಾಗಿತ್ತು ಅಂತ ಉಲ್ಲೇಖವನ್ನ ಮಾಡಲಾಗಿದೆ. ನೆಕ್ಸ್ಟ್ ಯಲ್ಲಮ್ಮ ಟೆಂಪಲ್ ಅಂದರೆ ರೇಣುಕಾ ಯಲ್ಲಮ್ಮ ಟೆಂಪಲ್ ಸೌದತ್ತಿ. ಇಲ್ಲಿ ನೋಡ್ಬೋದು. ಅದರ ಬಗ್ಗೆ ಇಂಗ್ಲೀಷ್ನಲ್ಲೂ ಸಹ ಡೀಟೇಲ್ಸ್ಗಳಿದೆ. Yellamma temple Saundatti is also known as Renuka temple ಅಂತ. ರೇಣುಕಾ ದೇವಸ್ಥಾನ ಎಂದು ಕರೆಯಲ್ಪಡುವ ಯಲ್ಲಮ್ಮ ದೇವಾಲಯ ಸೌಂದತ್ತಿ ಪಟ್ಟಣದಿಂದ 5 ಕಿಲೋಮೀಟರ್ ದೂರದಲ್ಲಿದೆ. ಈ ಹಿಂದೆ ಸಿದ್ಧಾಚಲ ಪರ್ವತ ಎಂದು ಕರೆಯಲ್ಪಡುತ್ತಿದ್ದ ಬೆಟ್ಟದ ಮೇಲೆ ಇದು ನೆಲೆಗೊಂಡಿದೆ. ಈಗ ಆ ಸಿದ್ಧಾಚಲ ಪರ್ವತವನ್ನ ಯಲ್ಲಮ್ಮ ಗುಡ್ಡ ಅಂತ ಹೇಳಿ ಕರೆಯಲಾಗುತ್ತೆ. ಈ ದೇವಾಲಯವನ್ನ 1514ರ ಸಂದರ್ಭದಲ್ಲಿ ರಾಯಭಾಗದ ಬೊಮ್ಮಪ್ಪ ನಾಯಕ ಹೇಳುವಂಥವನು ನಿರ್ಮಾಣವನ್ನ ಮಾಡ್ತಾನೆ. ಇದು ಚಾಲುಕ್ಯ ಮತ್ತು ರಾಷ್ಟ್ರಕೂಟ ಎರಡೂ ಶೈಲಿಯ ಸಮ್ಮಿಶ್ರಣದೊಂದಿಗೆ ನಿರ್ಮಾಣವನ್ನ ಮಾಡಲಾಗಿದೆ. ನೆಕ್ಸ್ಟ್ ಇರುವಂಥದ್ದು ಮಾಯಕ್ಕ ದೇವಸ್ಥಾನ ಚಿಂಚಲಿ. ಚಿಂಚಲಿಯ ಮಾಯಕ್ಕ ದೇವಾಲಯ ಅಥವಾ ಮಾಯವ್ವ ದೇವಾಲಯ. ಈ ದೇವಾಲಯವು ಬೆಳಗಾವಿ ಜಿಲ್ಲೆಯ ರಾಯಭಾಗ್ ತಾಲೂಕಿನ ಚಿಂಚಲಿ ಹೇಳುವಂಥ ಗ್ರಾಮದಲ್ಲಿ ಇರುವಂಥದ್ದು. ಇದನ್ನ ಮಹಾಕಾಳಿ, ಮಕ್ಕುಬಾಯ್, ಮಾಯವ್ವ ಮುಂತಾದ ವಿವಿಧ ಹೆಸರುಗಳಿಂದ ಪೂಜೆಯನ್ನ ಮಾಡಲಾಗತ್ತೆ. ಐತಿಹ್ಯ ಏನು ಈ ಚಿಂಚಲಿ ದೇವಾಲಯದ್ದು ಅಂತ ನೋಡ್ತಾ ಹೋದ್ರೆ, ಅವಳು ಕೀಲ, ಮಾಯಕ್ಕ ದೇವಿಯು ಕೀಲ ಮತ್ತು ಕಟ್ಟೈ ಹೇಳುವಂಥ ಇಬ್ಬರು ರಾಕ್ಷಸರನ್ನ ಬೆನ್ನಟ್ಟಿಕೊಂಡು ಬಂದು ಈ ಚಿಂಚಲಿ ಹೇಳುವಂಥ ಪ್ರದೇಶದಲ್ಲಿ ಸಾಯಿಸ್ತಾಳೆ. ಸಾಯಿಸಿದ ನಂತರ ಅಲ್ಲಿ ನೆಲೆಯನ್ನು ನಿಲ್ಲಿಸ್ತಾಳೆ. ಹಾಗಾಗಿ ಅಲ್ಲಿ ಚಿಂಚಲಿಯಲ್ಲಿ ಮಾಯಕ್ಕ ದೇವಿ ದೇವಾಲಯ ನಿರ್ಮಾಣ ಆಗುತ್ತೆ. ಈ ದೇವಾಲಯದಲ್ಲಿ ವಾರ್ಷಿಕವಾಗಿ ಫೆಬ್ರವರಿ ತಿಂಗಳಿನಲ್ಲಿ ಜಾತ್ರೆ ನಡೆಯುತ್ತದೆ ಮತ್ತು ಸಾಮಾನ್ಯವಾಗಿ ಒಂದು ತಿಂಗಳುಗಳ ಕಾಲ ಈ ಜಾತ್ರೆ ನಡೀತಾ ಇರುತ್ತೆ. ನೆಕ್ಸ್ಟ್ ಇರೋಂಥದ್ದು ಬೆಳಗಾವಿಯ ಕೋಟೆ, ಬೆಳಗಾವಿ ಪೋರ್ಟ್. ಇದು ಏನಿದೆ ಅದರ ಬಗ್ಗೆ ಅಂತ ನೋಡ್ತಾ ಹೋದ್ರೆ, ಬೆಳಗಾವಿ ಕೋಟೆ ಇದು ಬೆಳಗಾವಿ ಜಿಲ್ಲೆಯ ಬೆಳಗಾವಿಯ ನಗರದಲ್ಲೇ ಇರುವಂಥದ್ದು. ಈ ಕೋಟೆಯನ್ನು ರಟ್ಟ ರಾಜವಂಶದ ಜಯರಾಯನು ಸಾಮಾನ್ಯ ಶಕ 1204ರಲ್ಲಿ ಕಟ್ಟಿಸಿದನು ಅಂತ ಹೇಳಲಾಗತ್ತೆ. ಜಯರಾಯನನ್ನು ಬಿರ್ಚಿರಾಯ ಅಥವಾ ಬಿರ್ಚಿ ರಾಜ ಎಂದು ಸಹ ಕರೀತಾ ಇದ್ರು. ಸಾಮಾನ್ಯ ಶಕ 1210ರಿಂದ 1250ರ ನಡುವೆ ಕೋಟೆಯ ಸುತ್ತಲಿನ ನಗರವಾದ ಬೆಳಗಾವಿಯು ಆ ರಾಜವಂಶಕ್ಕೆ ರಾಜಧಾನಿಯಾಗಿತ್ತು. ಈ ಕೋಟೆಯು ಅಂಡಾಕಾರದಲ್ಲಿ ಇರುವಂಥದ್ದು. ಆಧುನಿಕ ಇತಿಹಾಸದಲ್ಲಿ ಈ ಕೋಟೆ ಗಮನಾರ್ಹವಾಗಿರುವಂಥದ್ದು, ಏಕೆಂದರೆ ಭಾರತದ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರನ್ನ ಬ್ರಿಟಿಷರು ಈ ಕೋಟೆಯೊಳಗಡೆ, ಈ ಬೆಳಗಾವಿಯ ಕೋಟೆಯೊಳಗೆ ಬಂಧಿಸಿಟ್ಟಿರ್ತಾರೆ. ಈ ಕೋಟೆಯು 22 ಜೈನ ಬಸದಿ, ಸಾರಿ 2 ಜೈನ ಬಸದಿ, 3 ಹಿಂದೂ ದೇವಾಲಯ ಹಾಗೂ 2 ಮಸೀದಿಗಳನ್ನು ಹೊಂದಿರುವಂಥದ್ದು. ದೇವಾಲಯದ ಒಳಗೆ, ಈ ಕೋಟೆಯೊಳಗೆ ಈ ಎಲ್ಲ ಬಸದಿ ಆಗಿರ್ಬೋದು, ದೇವಾಲಯ ಆಗಿರ್ಬೋದು, ಮಸೀದಿಗಳು ಇದೆ. ಇದು ನೆಕ್ಸ್ಟ್ ಇರುವಂಥದ್ದು ಕಮಲ ಬಸದಿ. ಈ ಬೆಳಗಾವಿಯ ಕೋಟೆ ಏನಿದೆ ಅದರೊಳಗಿರುವಂತಹ ಒಂದು ಜೈನ ಬಸದಿ. ಏನಿದೆ ಅದರ ಬಗ್ಗೆ ಅಂದರೆ, ಕಮಲ ಬಸದಿಯು ಬೆಳಗಾವಿ ನಗರದಲ್ಲಿನ ಬೆಳಗಾವಿ ಕೋಟೆಯ ಒಳಗಿರುವಂತಹ ಒಂದು ಜೈನ ಬಸದಿ ಅಥವಾ ಜೈನ ದೇವಾಲಯ. ಇದನ್ನು 1204ರಲ್ಲಿ ಜೈನ ಸನ್ಯಾಸಿಯಾಗಿರುವಂತಹ ಸುಭಚಂದ್ರ ಭಟ್ಟಾಕರ ದೇವನ ಮಾರ್ಗದರ್ಶನದಲ್ಲಿ ರಟ್ಟ ರಾಜವಂಶದ ಬಿರ್ಚಿ ರಾಜ, ಏನು ಬೆಳಗಾವಿ ಕೋಟೆಯನ್ನು ಕಟ್ಟಿಸಿದಂತಹ ರಾಜ, ಆತ ಇದನ್ನು ನಿರ್ಮಾಣ ಮಾಡ್ತಾನೆ. ಕಮಲ ಬಸದಿಯ ಮಧ್ಯದ ಛಾವಣಿಯ ಗುಮ್ಮಟದಲ್ಲಿ ವಿಸ್ತರಿಸಿರುವ ಕಮಲನದ ಕೆತ್ತನೆಗಳಿಂದ ಈ ಬಸದಿಗೆ ಕಮಲ ಬಸದಿ ಹೇಳುವಂತ ಹೆಸರು ಬಂದಿದೆ. ಅಂದ್ರೆ ಒಳಗೆ ಇರುವಂತಹ ಮೇಲ್ಛಾವಣಿಯ ಮೇಲೆ ಕಮಲದ ಚಿತ್ರ ಇರೋದ್ರಿಂದ ಈ ಹೆಸರು ಬಂದಿದೆ. ಈ ಕಮಲದಲ್ಲಿ ಒಟ್ಟು 72 ದಳಗಳನ್ನು ಹೊಂದಿದೆ. 72 ದಳಗಳೇ ಯಾಕಿದಾವೆ ಅಂದ್ರೆ ಭೂತ, ವರ್ತಮಾನ ಮತ್ತು ಭವಿಷ್ಯತ್ ಕಾಲದ ಜೈನರ 24 ತೀರ್ಥಂಕರಗಳನ್ನು ಪ್ರತಿನಿಧಿಸುವಂತೆ ಅದನ್ನ ಕೆತ್ತಲಾಗಿರುವಂಥದ್ದು. ದೇವಾಲಯದ ಒಳಗೆ ನೇಮಿನಾಥನ ಕಪ್ಪು ಬಣ್ಣದ ವಿಗ್ರಹ ಇದೆ. ಈ ಕಮಲ ಬಸದಿಯು ಪಶ್ಚಿಮ ಚಾಲುಕ್ಯ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಾಣವನ್ನ ಮಾಡಲಾಗಿದೆ. ನೆಕ್ಸ್ಟ್ ಕಿತ್ತೂರು ಫೋರ್ಟ್ ಅಥವಾ ಕಿತ್ತೂರು ಕೋಟೆ. ಕಿತ್ತೂರು ಕೋಟೆಯನ್ನು ಕಿತ್ತೂರು ಚೆನ್ನಮ್ಮಳ ಕೋಟೆ ಎಂದು ಸಹ ಕರೀತಾರೆ. ಈ ಕೋಟೆಯನ್ನು 1650 ಮತ್ತು 1680ರ ನಡುವೆ ಕಿತ್ತೂರು ರಾಜವಂಶದ ದೊರೆಯಾದಂತಹ ಐದನೇ ದೊರೆ ಅಲ್ಲಪ್ಪಗೌಡ ಈತನು ಸರ್ದೇಶ ಅಥವಾ ಈತನಿಂದ ನಿರ್ದೇಶನ ಮಾಡಲಾಯಿತು. ಇದನ್ನು ಮಾಡ್ತಾನೆ ಇವನು. ಐದನೇ ದೊರೆ ಅಲ್ಲಪ್ಪಗೌಡ ಸರ್ದೇಸಾಯಿಯು ಇದನ್ನು ನಿರ್ಮಾಣ ಮಾಡ್ತಾನೆ. ಕೋಟೆಯೊಳಗೆ ಭವ್ಯವಾದ ಅರಮನೆಯನ್ನು ಸಹ ನಿರ್ಮಾಣವನ್ನ ಮಾಡಲಾಗಿತ್ತು. ಕಿತ್ತೂರಿನ ಸುತ್ತಮುತ್ತಲು ಕಂಡುಬರುವ ಕಪ್ಪು ಬಸಾಲ್ಟ್ ಬಂಡೆಯನ್ನ ಬಳಸಿ ಕೋಟೆಯನ್ನ ನಿರ್ಮಾಣ ಮಾಡಲಾಗಿದೆ. ಕಿತ್ತೂರು ಕೋಟೆಯೊಳಗೆ ಪುರಾತತ್ವ ವಸ್ತು ಸಂಗ್ರಹಾಲಯವನ್ನ ಈಗ ಪ್ರೆಸೆಂಟ್ ಆಗಿ ಇರುವಂಥದ್ದು. ಇದನ್ನ ಜನವರಿ 10, 1967ರಂದು ಅಂದಿನ ಪ್ರಧಾನಿಯಾದಂತಹ ದಿವಂಗತ ಇಂದಿರಾ ಗಾಂಧಿ ಅವರು ಉದ್ಘಾಟನೆ ಮಾಡ್ತಾರೆ. ನೆಕ್ಸ್ಟ್ ಇರುವಂಥದ್ದು ಸುವರ್ಣ ವಿಧಾನಸೌಧ ಬೆಳಗಾವಿ.
ಸುವರ್ಣ ವಿಧಾನಸೌಧ ಇದು ಬೆಳಗಾವಿ ಜಿಲ್ಲೆಯ ಬೆಳಗಾವಿ ನಗರದಿಂದ 10 ಕಿಲೋಮೀಟರ್ ದೂರದಲ್ಲಿರುವ ಬೆಳಗಾವಿಯ ಹಲ್ಗಾ ಬಸ್ತ್ವಾಡ್ ಹೇಳುವಂಥ ಪ್ರದೇಶದಲ್ಲಿ ಇರುವಂಥದ್ದು. ಈ ಹೈವೇ NH national ಹೈವೇಯ ಪಕ್ಕದಲ್ಲೇ ಇದು ಕಂಡುಬರುತ್ತೆ. ಕಟ್ಟಡ ನಿರ್ಮಾಣದ ಗುತ್ತಿಗೆಯನ್ನು ಪುಣೆ ಮೂಲದ ಬಿಜಿ ಶಿಕ್ರೆ ಕನ್ಸ್ಟ್ರಕ್ಷನ್ ಟೆಕ್ನಾಲಜಿ ಪ್ರೈವೇಟ್ ಲಿಮಿಟೆಡ್ಗೆ ನೀಡಲಾಗಿತ್ತು. ಇದು ನವದ್ರಾವಿಡ ಶೈಲಿಯ ಕರ್ನಾಟಕ ರಾಜ್ಯದ ಶಾಸಕಾಂಗದ ಒಂದು ಕಟ್ಟಡ ಆಗಿದೆ. ಇದನ್ನು 11 ಅಕ್ಟೋಬರ್ 2012ರಂದು ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಇವರು ಉದ್ಘಾಟನೆಯನ್ನ ಮಾಡ್ತಾರೆ. ಸುವರ್ಣ ವಿಧಾನಸೌಧಕ್ಕೆ ಕರ್ನಾಟಕ ರಚನೆಯ ದಿನದ ಸುವರ್ಣ ಮಹೋತ್ಸವದ ನೆನಪಿಗಾಗಿ ಈ ಹೆಸರನ್ನ ಇಡಲಾಗಿದೆ. ಕಟ್ಟಡವು 4 ಮಹಡಿಗಳ ಒಂದು ರಚನೆಯಾಗಿದ್ದು ಒಟ್ಟು 60,398 ಚದರ್ ಮೀಟರ್ ಮತ್ತು 300 ಮಂದಿ ಕುಳಿತುಕೊಳ್ಳುವ ಅಸೆಂಬ್ಲಿ ಹಾಲ್, 100 ಸದಸ್ಯರ ಕೌನ್ಸಿಲ್ ಹಾಲ್, 450 ಆಸನಗಳ ಸೆಂಟ್ರಲ್ ಹಾಲ್ ಮತ್ತು 38 ಮಂತ್ರಿಗಳ ಚೇಂಬರ್ ಹಾಗೂ 14 ಮೀಟಿಂಗ್ ಹಾಲ್ಗಳನ್ನು ಈ ಒಂದು ಸುವರ್ಣಸೌಧ ಕಟ್ಟಡ ಒಳಗೊಂಡಿರುವಂಥದ್ದಾಗಿದೆ. ನೆಕ್ಸ್ಟ್ ಇರುವಂಥದ್ದು ಬೆಳಗಾವಿಯ ನದಿಗಳು. ಬೆಳಗಾವಿ ಜಿಲ್ಲೆಯ ಪ್ರಮುಖ ನದಿಗಳು. ಇದು ರಿವರ್ ಮ್ಯಾಪ್. ಕರ್ನಾಟಕದಲ್ಲಿ ಬೆಳಗಾವಿಯ ಭಾಗದಲ್ಲಿ ಹರಿಯುವಂಥ ನದಿ ಇದು ಬೆಳಗಾವಿಯ ನದಿಗಳು. ನದಿಗಳನ್ನು ನಾವು ನೋಡ್ತಾ ಹೋದ್ರೆ ಫಸ್ಟ್ ಇರುವಂಥ ಪ್ರಮುಖ ನದಿ ಮಲಪ್ರಭಾ ನದಿ. ಮಲಪ್ರಭಾ ನದಿ ಉಗಮ ಸ್ಥಳ ಬೆಳಗಾವಿಯ ಖಾನಾಪುರದ ಕಣಕುಂಬಿ ಹೇಳುವಂಥ ಒಂದು ಗ್ರಾಮ. ಒಟ್ಟು ಹರಿವಿನ ಉದ್ದ 304 ಕಿಲೋಮೀಟರ್. ಕೃಷ್ಣಾ ನದಿಯನ್ನು ಮಲಪ್ರಭಾ ನದಿ ಕೂಡಲ ಸಂಗಮದಲ್ಲಿ ಸೇರುತ್ತೆ. ಇದರ ಉಪನದಿಗಳು ಬೆನ್ನಿಹಳ್ಳ, ಹಿರೇಹಳ್ಳ, ತುಪರಿಹಳ್ಳ ಹೇಳುವಂಥದ್ದು. ಇದಕ್ಕೆ ಕಟ್ಟಿದಂಥ ಡ್ಯಾಮ್ ಅಥವಾ ಜಲಾಶಯ ನವಿಲು ತೀರ್ಥ ಅಣೆಕಟ್ಟು ಅಥವಾ ರೇಣುಕಾ ಸಾಗರ ಅಣೆಕಟ್ಟು ಅಂತ ಕರೆಯುವಂಥದ್ದು. ನದಿ ದಡದ ಪ್ರಮುಖ ಸ್ಥಳಗಳು ಯಾವುದು ಅಂದರೆ ರೇಣುಕಾ ಯಲ್ಲಮ್ಮ ದೇವಾಲಯ, ಐಹೊಳೆ, ಪಟ್ಟದಕಲ್ಲು, ಬಾದಾಮಿ ಇವೆಲ್ಲವೂ ಸಹ ಮಲಪ್ರಭಾ ನದಿಯ ದಡದಲ್ಲಿರುವಂತಹ ಪ್ರಮುಖ ಪ್ರದೇಶಗಳಾಗಿರುವಂಥದ್ದು. ಸೆಕೆಂಡ್ ಇರುವಂಥದ್ದು ಘಟಪ್ರಭಾ ನದಿ, ಘಟಪ್ರಭಾ ರಿವರ್. ಉಗಮ ಸ್ಥಳ ಘಟಕವಾಡಿ ಕೆರೆ, ಮಹಾರಾಷ್ಟ್ರ. ಹರಿವಿನ ಉದ್ದ 283 ಕಿಲೋಮೀಟರ್. ಕೃಷ್ಣಾ ನದಿಯನ್ನು ಸೇರುವ ಸ್ಥಳ ಚಿಕ್ಕ ಸಂಗಮ ಹೇಳುವಂಥ ಒಂದು ಪ್ರದೇಶದಲ್ಲಿ. ಇದರ ಉಪನದಿಗಳು ಯಾವುದು ಅಂತ ನೋಡಿದ್ರೆ ಹಿರಣ್ಯಕೇಶಿ ಮತ್ತು ಮಾರ್ಕಂಡೇಯ. ಇದು ಜಲಪಾತ ಗೋಕಾಕ್ ಜಲಪಾತವನ್ನು ನಿರ್ಮಾಣ ಮಾಡಿದೆ. ಗೋಕಾಕ್ ಏನು ನಗರದಿಂದ ಸ್ವಲ್ಪ ದೂರದಲ್ಲಿ. ಕರ್ನಾಟಕದ ನಯಾಗರ ಅಂತ ಕರೀತಾರೆ ಗೋಕಾಕ್ ಜಲಪಾತವನ್ನು. ಜಲಾಶಯ ಹಿಡ್ಕಲ್ ಅಣೆಕಟ್ಟನ್ನು ಇದಕ್ಕೆ ನಿರ್ಮಾಣ ಮಾಡಲಾಗಿದೆ. ನೆಕ್ಸ್ಟ್ ಇರುವಂಥದ್ದು ಹಿರಣ್ಯಕೇಶಿ ನದಿ ಒಂದು. ಉಗಮ ಸ್ಥಳ ಮಹಾರಾಷ್ಟ್ರದ ಸಿಂಧುದುರ್ಗದ ಚೌಗಲ್ ಹೇಳುವಂತಹ ಪ್ರದೇಶದಲ್ಲಿ ಉಗಮ ಹೊಂದುತ್ತೆ. ಹರಿವಿನ ಉದ್ದ 90 ಕಿಲೋಮೀಟರ್ಗಳು. ಅಂತಿಮವಾಗಿ ಘಟಪ್ರಭಾ ನದಿಯನ್ನು ಇದು ಸೇರುತ್ತೆ. ನೆಕ್ಸ್ಟ್ ಮಾರ್ಕಂಡೇಯ ನದಿ ಇರುವಂಥದ್ದು ಉಗಮ ಸ್ಥಳ ಬೆಳಗಾವಿ ಜಿಲ್ಲೆಯ ಖಾನಾಪುರದ ಬೈಲೂರು ಹೇಳುವಂಥ ಪ್ರದೇಶದಲ್ಲಿ ಉಗಮ ಆಗುತ್ತೆ. ಒಟ್ಟು 66.3 ಕಿಲೋಮೀಟರ್ ಉದ್ದ ಹರಿದು ಗೋಕಾಕ್ನ ಸಮೀಪ ಘಟಪ್ರಭಾ ನದಿಯನ್ನು ಇದು ಸೇರುತ್ತೆ. ಗೊಡಚಿನ ಮಲಕಿ ಹೇಳುವಂಥ ಒಂದು ಜಲಪಾತವನ್ನು ಮಾರ್ಕಂಡೇಯ ನದಿ ನಿರ್ಮಾಣ ಮಾಡಿದೆ. ಹುಕ್ಕೇರಿ ಸಮೀಪದ ಶಿರೂರಿನಲ್ಲಿ ಈ ಮಾರ್ಕಂಡೇಯ ನದಿಗೆ ಒಂದು ಅಣೆಕಟ್ಟನ್ನು ಸಹ ನಿರ್ಮಾಣ ಮಾಡಲಾಗಿದೆ. ಇವು ಬೆಳಗಾವಿ ಜಿಲ್ಲೆ ಪ್ರಮುಖ ನದಿಗಳು. ನೆಕ್ಸ್ಟ್ ಇರುವಂಥದ್ದು ಇದು ಒಂದು ಪವರ್ ಫ್ಯಾಕ್ಟ್ರಿ ಇರುವಂಥ ಒಂದು ಫೋಟೋ ಆಗಿರುವಂಥದ್ದು. ನೆಕ್ಸ್ಟ್ ಇದು ಗೋಕಾಕ್ ಜಲಪಾತ ಘಟಪ್ರಭಾ ನದಿಯಿಂದ ನಿರ್ಮಾಣ ಆಗಿರುವಂಥದ್ದು. ಗೋಕಾಕ್ ಜಲಪಾತವು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕು ಕೇಂದ್ರದಿಂದ 6.5 ಕಿಲೋಮೀಟರ್ ದೂರದಲ್ಲಿ ಘಟಪ್ರಭಾ ನದಿಯಿಂದ ನಿರ್ಮಾಣಗೊಂಡಿರುವಂಥದ್ದು. 52 ಮೀಟರ್ ಎತ್ತರದಿಂದ ಈ ಒಂದು ಜಲಪಾತ ಬೀಳುತ್ತೆ. ಹಾಗೆ 177 ಮೀಟರ್ ಸರಾಸರಿ ಅಗಲವನ್ನು ಈ ಒಂದು ಜಲಪಾತ ಹೊಂದಿದೆ. ಕರ್ನಾಟಕದ ನಯಾಗರ ಅಂತ ಹೇಳಿ ಈ ಜಲಪಾತವನ್ನು ಕರೀಲಾಗುತ್ತೆ. ಈ ಜಲಪಾತವು ಮೇಲ್ಭಾಗದಲ್ಲಿ ಕುದುರೆ ಲಾಳದ ಆಕಾರವನ್ನು ಹೊಂದಿದೆ. ಇದಕ್ಕೆ ಒಂದು ತೂಗು ಸೇತುವೆಯನ್ನು ಸಹ ನಿರ್ಮಾಣವನ್ನು ಮಾಡಲಾಗಿದೆ. ಇದರ ಪಕ್ಕದಲ್ಲಿ, ನದಿಯ ಪಕ್ಕದಲ್ಲಿ ಮಹಾಲಿಂಗೇಶ್ವರ ದೇವಾಲಯ ಇರುವಂಥದ್ದು. ಜೊತೆಗೆ ಒಂದು ಬ್ರಿಟಿಷ್ ಕಾಲದ ಬಟ್ಟೆ ಫ್ಯಾಕ್ಟರಿಯು ಸಹ ಈ ಒಂದು ಜಲಪಾತದ ಪಕ್ಕದಲ್ಲಿ ಇದೆ. ನೆಕ್ಸ್ಟ್ ಗೊಡಚಿನಮಲಕಿ ಫಾಲ್ಸ್ ಅಥವಾ ಗೊಡಚಿನಮಲಕಿ ಜಲಪಾತ. ಗೊಡಚಿನಮಲಕಿ ಗ್ರಾಮದಲ್ಲಿರುವ ಈ ಜಲಪಾತವು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನಲ್ಲಿ ಮಾರ್ಕಂಡೇಯ ನದಿಯಿಂದ ನಿರ್ಮಾಣ ಆಗಿರುವಂತಹ ಒಂದು ಜಲಪಾತ ಆಗಿದೆ. ಗೋಕಾಕ್ದಿಂದ 15 ಕಿಲೋಮೀಟರ್ ಮತ್ತು ಬೆಳಗಾವಿಯಿಂದ 40 ಕಿಲೋಮೀಟರ್ ದೂರದಲ್ಲಿ ಈ ಜಲಪಾತ ಇದೆ. ಮಾರ್ಕಂಡೇಯ ಜಲಪಾತ ಅಂತಲೂ ಸಹ ಇದನ್ನ ಕರೀತಾರೆ. ಮಾರ್ಕಂಡೇಯ ನದಿಯಿಂದ ನಿರ್ಮಾಣ ಆಗಿರೋ ಕಾರಣಕ್ಕಾಗಿ ಇದನ್ನ ಮಾರ್ಕಂಡೇಯ ಜಲಪಾತ ಅಂತಲೂ ಸಹ ಕರೀತಾರೆ. ಮಾರ್ಕಂಡೇಯ ನದಿಯು ಗೋಕಾಕ್ ಬಳಿ ಘಟಪ್ರಭಾ ನದಿಯನ್ನ ಸೇರುತ್ತೆ. ಮಾರ್ಕಂಡೇಯ ನದಿಗೆ ಅಡ್ಡಲಾಗಿ ಶಿರೂರಿನಲ್ಲಿ ಅಣೆಕಟ್ಟನ್ನು ಸಹ ಒಂದು ನಿರ್ಮಾಣವನ್ನ ಮಾಡಲಾಗಿದೆ. ನೆಕ್ಸ್ಟ್ ಇರುವಂಥದ್ದು ನವಿಲು ತೀರ್ಥ ಅಥವಾ ಮಲಪ್ರಭಾ ಜಲಾಶಯ ಇರುವಂಥದ್ದು. ಇದುವೇ ನೋಡಿ ಕರ್ನಾಟಕದಲ್ಲಿರುವಂತಹ ಅತ್ಯಂತ ಚಿಕ್ಕ ಅಣೆಕಟ್ಟು ಅಂತ ಕರೀಲಾಗುತ್ತೆ ಇದನ್ನ, ನವಿಲು ತೀರ್ಥ ಜಲಾಶಯ. ನವಿಲು ತೀರ್ಥವು ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಸೌಂದತ್ತಿ ತಾಲೂಕಿನಲ್ಲಿರುವ ಒಂದು ಗ್ರಾಮ. ಇದೊಂದು ಪ್ರಸಿದ್ಧ ಪ್ರವಾಸಿ ತಾಣ ಆಗಿರುವಂಥದ್ದು. ಇಲ್ಲಿ ಹಲವಾರು ನವಿಲುಗಳು ಕಂಡು ಬರೋದ್ರಿಂದ ಇದರ ಸ್ಥಳಕ್ಕೆ ನವಿಲು ತೀರ್ಥ ಅಂತ ಹೆಸರು ಬಂದಿದೆ. ಇಲ್ಲಿ ಮಲಪ್ರಭಾ ನದಿಗೆ ಅಡ್ಡಲಾಗಿ 1974ರಲ್ಲಿ ಅಣೆಕಟ್ಟನ್ನು ನಿರ್ಮಾಣ ಮಾಡಲಾಯಿತು. ಈ ಜಲಾಶಯಕ್ಕೆ ನವಿಲು ತೀರ್ಥ ಜಲಾಶಯ, ರೇಣುಕಾ ಸಾಗರ, ಇಂದಿರಾ ಗಾಂಧಿ ಡ್ಯಾಮ್ ಹಾಗೂ ಮಲಪ್ರಭಾ ಅಣೆಕಟ್ಟು ಎಂದು ಕರೆಯಲಾಗುತ್ತೆ. ಈ ಅಣೆಕಟ್ಟನ್ನು 155 ಮೀಟರ್ ಎತ್ತರವಾಗಿ ನಿರ್ಮಾಣ ಮಾಡಲಾಗಿದೆ ಹಾಗೂ 4 ಗೇಟುಗಳನ್ನು ಹೊಂದಿದೆ. 41 ಮೀಟರ್ ಉದ್ದವನ್ನು ಹೊಂದಿದೆ. ಕರ್ನಾಟಕದಲ್ಲಿರುವ ಅತ್ಯಂತ ಚಿಕ್ಕದಾದಂತಹ ಅಣೆಕಟ್ಟು ಅಂತ ಇದನ್ನ ಕರೆಯಲಾಗುತ್ತೆ ಈ ಒಂದು ರೇಣುಕಾ ಸಾಗರ ಅಣೆಕಟ್ಟನ್ನ. ನೆಕ್ಸ್ಟ್ ಇರುವಂಥದ್ದು ಘಟಪ್ರಭಾ ಬರ್ಡ್ ಸೆಂಚುರಿ ಅಥವಾ ಘಟಪ್ರಭಾ ಪಕ್ಷಿಧಾಮ. ಬೆಳಗಾವಿಯಿಂದ ಸುಮಾರು 70 ಕಿಲೋಮೀಟರ್ ದೂರದಲ್ಲಿರುವ ಕೊಲ್ಹಾಪುರ್ ನರಗುಂದ ರಸ್ತೆಯ ಸಮೀಪ ಘಟಪ್ರಭಾ ಪಕ್ಷಿಧಾಮ ಇದೆ. ಘಟಪ್ರಭಾ ನದಿಯಿಂದ ಆವೃತವಾದ ಪಕ್ಷಿಧಾಮದಲ್ಲಿ 22ಕ್ಕೂ ಅಧಿಕ ದ್ವೀಪಗಳು ಇರುವಂಥದ್ದು. ಸುಮಾರು 225ಕ್ಕೂ ಅಧಿಕ ಪ್ರಭೇದ ಪಕ್ಷಿಗಳಿಗೆ ನೆಲೆ ಆಗಿದೆ ಈ ಘಟಪ್ರಭಾ ಪಕ್ಷಿಧಾಮ. European white stork, demoiselle crane ಈ ಪ್ರದೇಶದ ಜನಪ್ರಿಯ ವಲಸೆ ಹಕ್ಕಿಗಳು. ಘಟಪ್ರಭಾ ಪಕ್ಷಿಧಾಮಕ್ಕೆ ಭೇಟಿ ನೀಡಲು ನವೆಂಬರ್ನಿಂದ ಮಾರ್ಚ್ ಅತ್ಯುತ್ತಮ ಒಂದು ಸಮಯ ಆಗಿದೆ. ಏಕೆಂದರೆ ಈ ಸಮಯದಲ್ಲಿ ಹಲವಾರು ವಲಸೆ ಪಕ್ಷಿಗಳು ಈ ಒಂದು ಪಕ್ಷಿಧಾಮಕ್ಕೆ ಬರುತ್ತೆ. ಈ ಒಂದು ಪ್ರಭೇದಗಳನ್ನು ನಾವು ಕಾಣಲಿಕ್ಕೆ ಸಿಗುತ್ತೆ. ಇವಿಷ್ಟು ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಪ್ರಮುಖ ಅಂಶಗಳಾಗಿದೆ. ಇವುಗಳನ್ನು ಹೊರತುಪಡಿಸಿ ಇನ್ನೂ ಅನೇಕ ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂತಹ ಐತಿಹಾಸಿಕ ಪ್ರದೇಶಗಳಾಗಿರ್ಬೋದು, ಪ್ರವಾಸಿ ತಾಣಗಳನ್ನು ನಾವು ನೋಡಲಿಕ್ಕೆ ಸಿಗುತ್ತೆ. ಆದರೆ ಇವು ಪ್ರಮುಖವಾಗಿ ಯಾವುದೇ ಒಂದು ಪ್ರಾಜೆಕ್ಟನ್ನು ಮಾಡಬೇಕು ಅಂತಂದರೆ ಅಥವಾ ಮಕ್ಕಳಿಗೆ ಒಂದಿಷ್ಟು ಒಂದು ಜಿಲ್ಲೆಯ ಬಗ್ಗೆ ಇನ್ಫಾರ್ಮೇಷನನ್ನು ಕೊಡಬೇಕು ಅಂದರೆ ಇವಿಷ್ಟು ಎನಫ್ ಅಥವಾ ಇವಿಷ್ಟು ಸಾಕಾಗುತ್ತೆ ಅನ್ನೋ ಕಾರಣಕ್ಕೆ ಇವುಗಳನ್ನು ಮಾಡಿರುವಂಥದ್ದು. ಸುಮಾರು 16-17 ಪೇಜ್ಗಳಲ್ಲಿ ಇವು ಕಂಪ್ಲೀಟ್ ಆಗತ್ತೆ ಇವು. Thank you for watching our video. ಇದೇ ರೀತಿಯಾಗಿ ನೆಕ್ಸ್ಟ್ ನಾವು ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ಜಿಲ್ಲೆಗಳ ಬಗ್ಗೆ ಜಿಲ್ಲಾ ದರ್ಶನ ಅನ್ನುವಂತಹ ಒಂದು ವಿಡಿಯೋಸ್ಗಳನ್ನು ನಾವು ಮಾಡ್ತೇವೆ. Thank you for watching our video. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.